ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳು ಗುರುವಿನ ಅನುಗ್ರಹದೊಂದಿಗೆ ಉತ್ತಮವಾದ ಮಾಸವಾಗಿರುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶ ಸಿಗುತ್ತೆ. ಆತ್ಮವಿಶ್ವಾಸ ವೃದ್ಧಿಯಾಗತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ವೃದ್ಧಿಯಾಗತ್ತೆ. ನೂತನ ಭೂ ಖರೀದಿಯ ಯೋಗ ಈ ಮಾಸ ಯಥೇಚ್ಛವಾಗಿ ನಿಮಗೆ ಲಭಿಸತಕ್ಕಂಥದ್ದು. ಮಾಡತಕ್ಕಂತಹ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಒಳ್ಳೆ ಲಾಭವನ್ನು ಕೂಡ ನೀವು ಅಪೇಕ್ಷೆ ಮಾಡಬಹುದು. ಆತ್ಮೀಯ ಸ್ನೇಹಿತರೊಂದಿಗೆ ಹಾಗೂ ಹಿತೈಷಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ನಿಮಗೆ ಈ ಮಾಸ ಅಪನಿಂದೆಗಳು ಕೂಡ ಬರ್ಬೋದು. ಭಾವನಾತ್ಮಕವಾಗಿ ಗಟ್ಟಿಯಾಗಿ ಬರತಕ್ಕಂಥ ಪರಿಸ್ಥಿತಿಗಳನ್ನು ಎದುರಿಸಿ, ಇಲ್ಲದಿದ್ದರೆ ಮಾನಸಿಕವಾಗಿ ಕುಗ್ಗತಕ್ಕಂಥದ್ದು. ನಿಮ್ಮೆಲ್ಲ ಅಭಿವೃದ್ಧಿಯ ಕಾರ್ಯಗಳಿಗೆ ನಿಮ್ಮ ಆತ್ಮೀಯರೇ ಅಡೆತಡೆಗಳನ್ನು ಯಥೇಚ್ಛವಾಗಿ ಕೊಡ್ತಾರೆ. ಅತಿಯಾದ ಮಾತು ಹಾಗೂ ಅತಿಯಾದ ಆತ್ಮವಿಶ್ವಾಸ ಈ ಮಾಸದಲ್ಲಿ ನಿಮ್ಮನ್ನು ಕುಗ್ಸತಕ್ಕಂತಹ ಒಂದಷ್ಟು ಸನ್ನಿವೇಶಗಳನ್ನು ನಿಮ್ಮ ವಿರೋಧಿಗಳು ಸೃಷ್ಟಿ ಮಾಡ್ತಾರೆ. ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ, ಹಿತೈಷಿಗಳೊಂದಿಗೆ ನಮ್ಮ Bhavishya darshana ಚಾನಲ್ನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ. ಶುಭಮಸ್ತು.